ಹಾಯ್ ಎಲ್ಲರಿಗೂ ನಮಸ್ಕಾರ, Sai healthy kitchenಗೆ ಸ್ವಾಗತ. ನಾನು ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವ ಮತ್ತು ಹೆಚ್ಚು ಪ್ರೋಟೀನ್ ಸಿಗುವ ಮತ್ತು ಕಬ್ಬಿಣದಂಶ ಸಿಗುವ ಒಂದು ಹೆಲ್ದಿ ಸಲಾಡ್ ಮಾಡ್ತಾಯಿದ್ದೀನಿ. ಸಲಾಡ್ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ತುಂಬ ಹೆಲ್ದಿ ಸಲಾಡ್, ನೀವು ವಾರದಲ್ಲೊಮ್ಮೆ ಆದರೂ ಮಾಡ್ಕೊಳ್ಳಿ ಸಲಾಡ್ನ. ನೋಡಿ, ಸುಮಾರು 150 ಗ್ರಾಮಷ್ಟು ಹೆಸರು ಕಾಳಿಗೆ 4 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಆ್ಯಡ್ ಮಾಡಿ ಮೊಳಕೆ ಕಟ್ಟಿರೋದು. ನಾವು ಮೆಂತ್ಯ ಬಳಸೋದ್ರಿಂದ ನಮಗೆ ಹೆಚ್ಚು ನಾರಿನಂಶ ಮತ್ತು ಫೈಬರ್ ಅಂಶ ಸಿಗುತ್ತೆ ಮತ್ತು ಮಲಬದ್ಧತೆ ನಿವಾರಣೆ ಆಗುತ್ತೆ. ಮತ್ತು ಡಯಾಬಿಟಿಸ್ ಬರ್ದಂಗೆ ಕಂಟ್ರೋಲ್ ಮಾಡುತ್ತೆ. ನಾವು ವಾರದಲ್ಲಿ 2 ದಿನ ಮಾಡಿಕೊಂಡ್ರೆ ಸಾಕು. ನೋಡಿ, ಮೆಂತ್ಯ ಮೊಳಕೆ ಬಂದಿರೋದು ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಬೌಲಷ್ಟು ಈರುಳ್ಳಿ, ಒಂದು ಬೌಲಷ್ಟು ಸೌತೆಕಾಯಿ, ನವಿಲು ಕೋಸು, ಮತ್ತು ಟೊಮೊಟೊ, ಮತ್ತು ಒಂದು ಬೌಲಷ್ಟು ಕಾಯಿ ತುರಿ. ಕಾಯಿಲಿ ಹೆಚ್ಚು ಪ್ರೋಟೀನ್ ಸಿಗುತ್ತೆ, ಕಬ್ಬಿಣದಂಶ ಸಿಗುತ್ತೆ ಮತ್ತು ಇದರಲ್ಲಿ ತಾಯಿ ಎದೆಯಲ್ಲಿ ಇರ್ತಕ್ಕಂಥ ಲಾರಿಕ್ ಆಮ್ಲ ಕಾಯಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಫ್ರೆಶ್ ಆಗಿ ಕಾಯಿ ತುರಿನ ಬಳಸಿ ಈ ಥರ ಸಲಾಡ್ ಮಾಡಿದಾಗ. ಇದು ಪೆಪ್ಪರ್ ಪೌಡರ್, ಮೆಣಸಿನ ಪೌಡರ್ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಿನ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಹಿಡಿಯಷ್ಟು ಕರಿಬೇವನ್ನ ತೊಳೆದು ಸಣ್ಣದಾಗಿ ಹೆಚ್ಚು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕ್ಯಾರೆಟ್ ತುರಿನೂ ಆ್ಯಡ್ ಮಾಡ್ಕೊಳ್ಬೋದು, ದಾಳಿಂಬೆ ಇದ್ದರೆ ದಾಳಿಂಬೆನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು.
ನೋಡಿ, ಎಷ್ಟು healthy and tasty salad ready ಆಯಿತು. ಸಲಾಡ್ನ ವಾರದಲ್ಲಿ ಒಮ್ಮೆ ಆದರೂ ಮಾಡ್ಕೊಳ್ಳಿ. ತುಂಬ ಹೆಲ್ದಿ ಸಲಾಡ್. ಮತ್ತೊಂದು ಹೆಲ್ದಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.